ರಮ್ಮ ಭದ್ರಕಾಳಿ ರೂಪ ತಾಳಿ ಬಂದಾಳಮ್ಮ. ಹೇ, ನಂಬಿ ಬಂದು ಒಮ್ಮ ಎಂದರೆ ಪೊರೆವಳು.
ಪದ್ಮ ಅಂತ, ಪದ್ಮರಾಣಿ ಅಂತ. ಕೆಲವ್ರು ರಾಣಿ ಅಂತಾರೆ, ಕೆಲವ್ರು ಪದ್ಮ ಅಂತಾರೆ. ನನ್ನ ಮಗನ ಕಾಣೆಯಾದಾಗಿಂದ ನನ್ನ ಜನ್ಮನೇ ಸತ್ತೋಯ್ತು. ನಾನೇನು ಸರಿಯಾಗಿ ಊಟ ಮಾಡಲ್ಲ, ವ್ರತ ಪೂಜೆಯಲ್ಲೇ ಇದ್ದೀನಿ. ಎಷ್ಟೇ ದೇವ್ರ ಪೂಜೆ ಮಾಡಿದ್ರು ಆ ದೇವ್ರು ಯಾರೂ ಕರೆಸಿಲ್ಲ. ಕೊನೆಯದಾಗಿ ಕಾಟೇರಮ್ಮನ ಹತ್ರ ಬಂದಿದ್ದೀನಿ. ಅದು ನನ್ನ ಹೊಟ್ಟೆಲಿ ಆಪ್ರೇಷನ್ ಆಗಿದೆ. ಆಪ್ರೇಷನ್ ಆಗಿದ್ರು ಆ ದೇವ್ರು ಒಳ್ಳೇದು ಮಾಡುತ್ತೆ ಅಂದ್ಬಿಟ್ಟು ಸುತ್ತಿಕ್ತಾ ಇದ್ದೀನಿ. 48 ಕೈಯಲ್ಲಾದಷ್ಟು 28, 68 ಹಂಗೆಲ್ಲ ಸುತ್ತಾ ಇದ್ದೀನಿ. ಏನೋ ಅಮ್ಮ ಕರ್ಸ್ಕೊಟ್ಬಿಟ್ರೆ ನನ್ನ ಕೈಯಲ್ಲದ ಅಷ್ಟು ಅಮ್ಮನಿಗೆ ದೇವಸ್ಥಾನಕ್ಕೆ ಸೇವೆ ಮಾಡ್ತೀನಿ. ನಮ್ಮ ಚಿಕ್ಕಜಾಲ. ಕಾರ್ತಿಕ್. ಆಯ್ತು 14 ವರ್ಷ.
ಓದ್ತಾ ಇದ್ದೀರಾ?
ಹಾಂ?
ಓದ್ತಾ ಇದ್ದೀರಾ?
ಓದ್ತಾ ಇದ್ದೆ, SLCಗೆ ಹೋಗ್ತಾ, 8ನೇ ಕ್ಲಾಸ್ಗೆ ಹೋಗ್ತಾ ಇದ್ದ. SLC ಓದಬೇಕಾಗಿತ್ತು, 2 ವರ್ಷ ಫೈಲ್ ಆಗಿದ್ದ, ಅವ್ನಿಗೆ ಓದ್ ಬಂದಿಲ್ಲ. ಏನಾದರೂ ಮಾಡಿ SLC ಮಾಡ್ಸೋಣ ಅಂದ್ಬಿಟ್ಟು ನಾನು ಪ್ರಯತ್ನ ಪಟ್ಟೆ. ಓದೋಕ್ಕಾಗಲ್ಲ ಅಂತಲೇ ಇದ್ದ. ನಾನು ತುಂಬ ತೊಂದರೆ ಕೊಟ್ಟೆ, ಅದರಿಂದ ಮನೆ ಬಿಟ್ಟು ಅದನ್ನು ಬಂದೇ ಇಲ್ಲ.
ಕೇಳ್ಕೊಳ್ಳಿ ಮಗನಿಗೆ ಎಲ್ಲಿದ್ರು ಬಂದು.
ಆಯಿತು, ಕೇಳ್ತೆ ನಮ್ಮನ್ನು ಕೇಳ್ಕೊತ ಇದ್ದೀನಿ. ನನ್ನ ಮಗನ ಶಿಲ್ಪಿ ಕಲ್ಲೊಡಿಯೋನು, ಕಲ್ಲೊಡಿಯೋ ಕೆಲಸ ಮಾಡೋದ್ರಿದ್ರೆ ಅವ್ನು ಬಂದಮೇಲೆ ಅಮ್ಮನಿಗೆ ಅಲ್ಲಿ ಕಾಟೇರಮ್ಮಂದು ಮನೇಲಿ ಮಾಡಿಕ್ಕಿದಾರಲ್ಲ ಗೊಂಬೆ, ಅದು ವಿಗ್ರಹ ಮಾಡ್ಸಿಕ್ಕನ ಅಂತಿದ್ದೀನಿ.
ಫೋಟೋ ಏನಿದೆಯಾ ನಿಮ್ಮ ಮಗಂದು?
ಗೊತ್ತಿಲ್ವಲ್ಲ ನೀವು ಬರೋದು, ಇಲ್ಲಾಂದ್ರೆ ಫೋಟೋ ಎತ್ಕೊಂಬರ್ತಾ ಇದ್ದೆ.
ನಿಮ್ಮ ಹತ್ರ ಇದೆಯಲ್ಲ?
ನಾನು ಚಿಕ್ಕ ಮಗನ ಕೇಳ್ತೀನಿ, ಫೋಟೋ ಕಳಿಸ್ತೇನೆ, ನಾವು ನಂಬರ್ ಕೊಡ್ಲಾ?
ನನ್ನ ಹೆಸರು ವೇದಾಂಬ ಅಂತ. ನಾವು ಗಡಚರ್ಪಳ್ಳಿ. ಇವರು ನಮ್ಮ ಮಗಳು. ಇವ್ರಿಗೆ ಬೇಡ್ಕೊಂಡಿದ್ದೆ, ಎಲ್ಲ ನೆರವೇರ್ತಾ ಇದೆ, ನೆರವೇರ್ತಾ ಇದೆ. ಎಲ್ಲ ಗಂಡು ಕಡೆಯವರು ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಎಷ್ಟು ವಾರದಿಂದ
9 ವಾರ ಆಯಿತು.
ಏನು ಹರಕೆ ಮಾಡ್ಕೊಂಡು?
ಮಗುಗೆ ಒಳ್ಳೇದಾಗಲಿ ಅಂತ. ಹ್ಞೂ, ಆಗಿದೆ ಮೇಡಮ್. ನಮಗೂ ದುಡ್ಡಿನ ಸಮಸ್ಯೆ ಇತ್ತು, ಅದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ.
ಪರವಾಗಿಲ್ವಾ? ಇಲ್ಲಿ ಬಂದು
Yeah, it's very interesting, very super, very soulful thinking, thoughts, very positive vibes also. This is the first time we are studying in Manipal, so banking sector. So we have come like friends also. We have come to visit the temple. So first of all, we watched in the social media. So it's a good vibe, very nice, very feel.
ಹೌದು.
How is feelings?
Positivity. Yeah, ரொம்ப சூப்பராக இருந்தது. ரொம்ப அமைதியான இடம், ரொம்ப பவர்ஃபுல்லாக இருக்குது. பார்க்கவே அழகா, மனசுக்கு ரொம்ப.
நீங்கள் பெங்களூர் இருக்கிறது எந்த இடம்?
நாங்கள் சொக்கனஹள்ளி.
ಚೊಕ್ಕನಹಳ್ಳಿ.
ம்.
ಓಕೆ. ಮೊದಲ ವಾರ ಬರೋದು ಹಿಂಗೆ ಬರೋದು ಹಿಂಗೆ ಮೊದಲ ವಾರமா?
இதுதான் first time. This is the first time.
ಹಾಂ, first time.
Ma'am, tell me about the prasada.
Prasadam, but we thought puliyodharai, தக்காளி சாதம் like that, but white rice with sambar okay, but a little bit improvement we need because so many members earlierly come to the temple, so many hungry, so little water, <laughs> so much water in the grey, what is that, குழம்பு சாதம் இதெல்லாம் கொஞ்சம் இன்னும் கொஞ்சம் இம்ப்ரூவ் பண்ணால் நல்லாயிருக்கும்.
ಕೊಳಂಬು ಸಾರು.
பக்தர்கள் வந்து சாப்பிட்டுட்டு ரிலாக்ஸாக இருந்துட்டு போவாங்க. ப்ளஸ் ஸ்டே பண்ணுற மாதிரி ஒரு கூடாரம் மாதிரி இருந்தால், ஒரு மண்டபம் மாதிரி, மணி மண்டபம் மாதிரி இருந்தால் நல்லாயிருக்கும்.
கோயிலுக்கு வந்தால் பிரசாதமும் முக்கிய. பிரசாதம் சேவட்டு தான் போகணும்.
கண்டிப்பாக பிரசாதம் சாப்பிடணும்.
ஆ, இப்போ பிரசாதம் சாப்பிட்டுக்கல மனசுக்குள்ள என்ன ஒரு சேஞ்சஸ் என்ன வருமா?
ஸோ அதுக்காக தான் நாங்கள் கண்டிப்பாக எங்கள் அம்மா சொல்லியிருக்காங்க, எந்த கோயிலுக்கு போனாலும் பிரசாதம் ஃபஸ்ட்டு வாங்கணும், பிரசாதத்தின் மூலியமாக தான் கடவுளோட ஆசீர்வாதம் கிடைக்கும்னு சொல்லுவாங்க. ஸோ எங்கே போனாலுமே நாங்கள் பிரசாதம் சாப்பிடுவோம். பட் எங்கள் தமிழ்நாடு சைட்லாம் பார்த்தீங்கன்னா தக்காளி சாதம், லெமன் சாதம், தயிர் சாதம் அந்த மாதிரிலாம் கொடுப்பாங்க. Variety rice, like variety rice.
Variety rice.
So இங்கே வந்து டிஃப்ரெண்ட்டாக இருந்தது. ஸோ அதுவும் நல்லா தான் இருந்தது. தண்ணியாக இருந்தாலும் நல்லா தான் இருந்தது சாப்பிட்றதுக்கு. பட் கடவுளோட ஆசீர்வாதம்.
Okay, thank you.
Thank you.
ನಾವು ಚಂದಾಪುರದಿಂದ ಬಂದಿದ್ದೀವಿ ಇಲ್ಲಿ, ಆನೇಕಲ್ ತಾಲೂಕು. ಇಲ್ಲಿ ಈಗ ಮೂರನೇ ಸತಿ ನಾವು ಬರ್ತಾ ಇರೋದು. ಈಗ ಅನ್ನದಾಸೋಹ ಸುಮಾರು ಲಕ್ಷಾನುಗಟ್ಟಲೆ ಜನ ಊಟ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಅನುಕೂಲ ಆಗ್ತೈತೆ. ಈಗ ಹರಕೆಗಳು ಹೊತ್ಕೊಂಡು ಬರ್ತಾ ಇದ್ದಾರೆ ತುಂಬ. ಈ ದೇವಿ ತುಂಬ ತುಂಬ ಜನ ಕಾಪಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ತಾಯಿದೆ. ಇದು ಇರ್ತಕ್ಕಂಥ ಸಂಸ್ಥಾಪಕರು ಕೂಡ ಒಳ್ಳೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಎಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ನಾವು.
ಸರ್, ಯಾವ ಕ್ಷೇತ್ರ ಅಂತ ಹೇಳಿಲ್ಲ ನೀವು. ಯಾವ ಕ್ಷೇತ್ರ ಅಂತ ಹೇಳಿಲ್ಲ.
KaateRama ಕ್ಷೇತ್ರ ಇದು.
ಅದು ಹೇಳ್ಬೇಕು, KaateRama ಕ್ಷೇತ್ರ ಹೊಸಕೋಟೆ ಅಂತ ಹೇಳ್ಬೇಕು ನೀವು, ಕಬಳಿಪುರ ಅಂತೇಳಿ.
ಕಂಬಳ KaateRama ದೇವಸ್ಥಾನದ ಎಲ್ಲ ಗೊತ್ತಾಗತ್ತೆ.
Sir, Kateramma ಕ್ಷೇತ್ರಕ್ಕೆ ಬಂದಿದ್ದೀರಿ, ಅನ್ನದಾಸೋಹದಲ್ಲಿ ಅನ್ನ ಸಂತರ್ಪಣೆ ಸೇವಿಸಿದ್ದೀರಿ, ಇದ್ರ ಬಗ್ಗೆ ಅನಿಸಿಕೆ ಒಂದು ಎರಡು ಮಾತು ಹೇಳಿ ಸರ್.
ಹಾಂ ಸರ್, ಇದು ಇಲ್ಲಿ ಬರ್ತಕ್ಕಂಥ ಜನಕ್ಕೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತಾಯಿದೆ ಸರ್. ಈಗ ಒಬ್ಬ ಅವ್ರವ್ರ ಹರಕೆ ಬರ್ತಾ ಕಾಯಿ ಕಟ್ತಾ ಇದ್ದಾರೆ, ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ. ಈಗ ನಾವೀಗ ಮೂರನೇ ವಾರ ಬರ್ತಾ ಇರೋದು, ನಮಗೆ ಒಳ್ಳೇದಾಗಲಿ ಅಂತ ಬರ್ತಾ ಇದೀವಿ. ಈಗ ಎಲ್ಲ ಅನ್ನ ಸಂತರ್ಪಣೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ. ಈಗ ಈ ಸಂಸ್ಥೆಗಳು ಚೆನ್ನಾಗಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿಗೆ ಜನಸಂಖ್ಯೆ ಬರಲಿ ಅಂತ ನಾವು ಅಪೇಕ್ಷಿಸ್ತಾ ಇದ್ದೀವಿ ಇನ್ನು.